ತವ್ರ ಮನೆಯಿಂದ ಬುತ್ತಿ ಎಲ್ಲ ತಂದಿದ್ದಾರೆ, ನೋಡ್ಬೋದು ಏನೇನಿದೆ ಅಂತ ಆಮೇಲೆ ಡೀಟೈಲ್ ಆಗಿ ನಿಮಗೆ ತೋರಿಸ್ತೀನಿ. ಟೀಮ್ ಬಾಯ್ ಯಾರ್ಯಾರಿದ್ದಾರೆ ನೋಡಿ, ಬಾಯ್ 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 ಬ್ಲೂ ಎಲ್ಲ ನಿಮಗೆ ಮೊಮ್ಮಗ ಬೇಕಾ? ನೋಡಿ ಹೆಂಗಿದ್ದಾರೆ ಎಲ್ಲ. ಫಸ್ಟ್ ಮೊಮ್ಮಗ ಬೇಕಾ ನಿಮಗೆ? ಎಲ್ಲ ಅಜ್ಜಿಗಳು ಯಾಕೆ ಮೊಮ್ಮಗ ಅಂತ ಹೇಳ್ತಾರ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುವರ್ಣ. ಇವತ್ತು ನಮ್ಮ ಮನೇಲಿ ಇನ್ನೊಂದು ಫಂಕ್ಷನ್ ಇದೆ. ಇವತ್ತಲ್ಲ ಆ್ಯಕ್ಚುಲಿ ನಾಳೆ ಫಂಕ್ಷನ್ ಇರೋದು. ನಾಳೆ seemantha function ಇದೆ. ಇವತ್ತು ತವ್ರ ಮನೆಯಿಂದ ಬುತ್ತಿ ತೊಗೊಂಬರ್ತಾ ಇದ್ದಾರೆ. ನಮ್ಮ ನಾದಿನಿಗೆ ಬುತ್ತಿ ತೊಗೊಂಬರ್ತಾ ಇದ್ದಾರೆ, ಅದು ಫಂಕ್ಷನ್ ಇದೆ. ಆಮೇಲೆ ಸಂಜೆ ಇನ್ನೇನೇನೋ ಪ್ರೋಗ್ರಾಮ್ಸ್ ಇದೆ ಅಂತ, ಏನಂತ ಎಕ್ಸಾಕ್ಟ್ ಎಕ್ಸಾಕ್ಟಾಗಿ ನನಗೂ ಕೂಡ ಗೊತ್ತಿಲ್ಲ. ನಾನು ಊರಿಗೆ ಹೋಗಿದ್ದೆ. ಸೊ ಊರಿಂದ ಇವತ್ತು ಮತ್ತೆ ತವ್ರ ಮನೆಗೆ ಬಂದೆ. ಸೊ ನೋಡೋಣ ಏನು ಏನೇನಿರುತ್ತೆ ಇವತ್ತು ಡೇ ಎಲ್ಲ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಫಸ್ಟು ರೆಡಿ ಆಗೋಣ, ರೆಡಿಯಾಗಿ ಆಮೇಲೆ ನಿಮಗೆ ಸಿಗ್ತೀನಿ. ಸೊ ಮನೇಲೆಲ್ಲ ಏನೇನು ಮಾಡ್ತಿದ್ದಾರೆ ಕೆಳಗಡೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇವಾಗ ರೆಡಿಯಾಗಿ ನಾನು ಕೆಳಗೆ ಬಂದೆ. ಸೊ ಮನೇಲೆಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಇನ್ನೇನು ಬೀಗರು ಕೆಲವೇ ಕ್ಷಣದಲ್ಲಿ ಬರ್ತಾ ಇದ್ದಾರೆ. ಸೊ ನೋಡ್ಬೋದು ಮನೇಲೆಲ್ಲ ರೆಡಿಯಾಗಿ ಕುತ್ಕೊಂಡಿದ್ದಾರೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಬುತ್ತಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಅದ್ರ ಮೇಲೆ ಕುಂದಿರ್ತಾರೆ ಕುಂತ್ಕ.
ಹಾಗೆ ಬುತ್ತಿನ welcome ಮಾಡೋಕ್ಕೆ ಇವರು ಕೂಡ ರೆಡಿ ಆಗಿದ್ದಾರೆ.
ಬೀಗರ್ನ welcome ಮಾಡಕ.
ಬೀಗರನ್ನ welcome ಮಾಡಕ, ಬುತ್ತಿನ welcome ಮಾಡಕ ನೋಡಿ ಹೆಂಗ್ ಕುಂತಿದ್ದಾರೆ ಎಲ್ಲ. ಬರೀ ಹೆಣ್ಮಕ್ಳ ಸಂಖ್ಯೆ ಜಗ್ಗಿ ಐತಲ್ಲ, ಗಂಡ್ಮಕ್ಳು ಒಬ್ರು ಕಾಣಕತ್ತಿಲ್ಲಲ್ಲ. ಹಾ,
ಹೆಣ್ಮಕ್ಳ ಕಾರ್ಯಕ್ರಮ.
ಗಂಡ್ಮಕ್ಳ ಕಾಕ ಒಬ್ಬತ್ತೆ ಕಾಣಕತ್ತಾನ. ಬಾ ಕಾಕ ಒಳಗ. ಇಷ್ಟು ಜನ ಇದೀರಿ, ಹಾಯ್ ಮಾಡ್ರಿ ಎಲ್ಲರೂ.
ಅಲ್ಲ, ಇದ್ರದ್ದು ಕ್ಯಾಂಡಿಡೇಟ್ ಜಾಸ್ತಿ, ಮೇನ್ ಕ್ಯಾಂಡಿಡೇಟ್ ಸ್ವಲ್ಪ ಹೈಲೈಟ್ ಮಾಡು.
ಮೇನ್ ಕ್ಯಾಂಡಿ ಮೇನ್ ಕ್ಯಾಂಡಿಡೇಟ್ನ ಹೈಲೈಟ್ ಮಾಡ್ದೆ ನಿಂಗೆ. ಆಡಾದ್ರೆ ಆಡ್ರಿ ಒಬ್ರು, ಇಷ್ಟು ಜನ ಕುಂತೀರಿ ಸುಮ್ಮನೆ.
ಒಂದೇ ಯಾರದ ಎಳೆ ಉಣಸೆ ದೇವೇಂದ್ರನ ಸತಿ ದೇವಕಿ ತನಿಯೋಳೇನೇನು ಬಯಸಿದಳೆ.
ದೇವಕಿ
ದೇವೇಂದ್ರನ ಸತಿ ದೇವಕಿ ತನಿಯೋಳು.
ಬಯಸಿದಳೆ.
ಎರಡೊಂಬ ತಿಂಗಳಿಗೆ ಎರಡೇನು ಬಿಡುಚಳ ಎರಡೇಲಿ ಅರದ ಎಳಿ ಉಳಿಸಿ ದೇವೇಂದ್ರನ ಸಸಿ ದೇವಕಿ ತನಿಯೋಳೇನೇನೋ ಬಯಸಿದಳೆ.
ದೇವೇಂದ್ರನ ಸೊಸಿ ದೇವಕಿ ತನೆಯೋಳು ಏನೇನು ಬಯಸಿದಳ.
ಮೂರಂಬ.
ಬುತ್ತಿ ಎಲ್ಲ ಅವ್ರು ತಗೊಂಬರ್ತಿದ್ದಾರೆ, ಅಂದ್ರೆ ಜಾಸ್ತಿ ಅಡುಗೆ ಎಲ್ಲ ಮಾಡ್ಕೊಂಡು ಅವ್ರು ಬರ್ತಿದ್ದಾರೆ. ನಮ್ಮ ಮನೇಲಿ ಏನೇನು ಮಾಡಿದೀವಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ಅಲ್ಲಿ ವೈಟ್ ರೈಸ್, ಇದು ಚಿತ್ರಾನ್ನ, ಚಿತ್ರಾನ್ನ, ಕಾಳು ಪಲ್ಯ, ಇದೇನಿದು ಸೌತೆಕಾಯ, ಸೌತೆಕಾಯಿ ಪಲ್ಯ, ಇದು ಸಾಂಬಾರ, ದೊಡ್ಡ ಗುಂಡಿಯಲ್ಲಿ ನೋಡ್ಬೋದು. ಇದು ಸಾಂಬಾರ್. ಸ್ವೀಟು ಇದು ಉಗ್ಗಿಯಾ? ಎಲ್ಲಿ ಇದಾ? ಹ್ಮ್ ನಮ್ಮ ಮನೆಯಲ್ಲಿ ಸ್ವೀಟ್ಗೆ ಉಗ್ಗಿ. ನವ
ಮೂರ್ ಜನ ಡಾಕ್ಟರ್ ಅದಾರ ಸದ್ಯ. ಕನ್ಯೆ ಬೇಕು ಡಾಕ್ಟರ್ಗಳಿಗೆ, ಡಾಕ್ಟರ್ ಬೇಕು ಹುಡುಗಿಯರ.
ಹಾ, ಇಲ್ಲಿ ಒಬ್ರು ಇದಾರೆ. ಒಂದು ಒಂದು ಕನ್ಯೆ ಬೇಕಾಗಿದೆ, ಯಾರು ಇದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ನನಗೆ. ಡಾಕ್ಟರ್ ಕಿರಣ್. ವಯಸ್ಸು ಅದೆಲ್ಲ ಆಮೇಲೆ ಹೇಳ್ತೀನಿ, ಇವಾಗ ಹೇಳಕ್ಕಾಗಲ್ಲ. ತೋರ್ಸ್ಲೆ ಮಕ್ಕ, ತೋರ್ಸು. ಇವಾಗ ಬಂದ್ರು ಎಲ್ಲರೂ.
ಆರಾಮಿದ್ರೆ ಇವಾಗ ಬರಂಗಾಯ್ತು ನಾನು.
ಹ್ಮ್
ಆರಾಮಿದ್ರಿ?
ಬನ್ನಿ ಬನ್ನಿ, ಪೂಜೆ ಮಾಡಕ್ಕ ಆರತಿ, ಹೂವ, ಕುಂಕುಮ, ಆರತಿ ತಟ್ಟೆ ತಗೊಂಬರ್ರಿ. ಹಾ, ಇವಾಗ ಇಲ್ಲಿ ಬುತ್ತಿ ತಂದಿದ್ದಾರೆ. ನಾವು ಬುತ್ತಿಗೆ ಪೂಜೆ ಮಾಡಿ ಅವ್ರನ್ನ ಒಳಗಡೆ welcome ಮಾಡ್ತಾ ಇದ್ದೀವಿ.
ವರ್ಷ ಅಂದ್ರೆ ಒಂದ್ ಎರಡ ಕೊಟ್ಬಿಡ್ರಿ ಸಾಕು.
ಹ್ಮ್ ಇವಾಗ ಇಲ್ಲೆಲ್ಲ ಬುತ್ತಿ ಬಿಚ್ತಾ ಇದ್ದಾರೆ ಇಲ್ಲಿ.
ದೊಡ್ಡ ತಮ್ಮ ಪುಟ್ಟೆ ಹಾಕಿ ದೇವ್ರ ಮನೆಗೆ ಸಹ ತಗೊಂಬರ್ತೆ.
ಇವಾಗ ನಮ್ಮ ತನು ತವ್ರ ಮನೆಯವರೆಲ್ಲ ಬಂದಿದ್ದಾರೆ. ಸೊ ಇವಾಗ ನೀನೇ ಇಂಟ್ರೊಡ್ಯೂಸ್ ಮಾಡ್ಬೇಕು ಯಾರ್ಯಾರು ಅಂತ.
ನಮ್ಮ ಅಜ್ಜಿ,
ಹಾ
ಅವರು ನಮ್ಮ ಅಜ್ಜಿ,
ಹಾ
ನಮ್ಮ ಅತ್ತಿ ಬೇಬಿ,
ಹಾ
ಇದು ಆಯಿ ಜೈನಬ್ರವ, ಇದು ಆಂಟಿ ಯಶೋದ ಆಂಟಿ,
ಹಾ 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 ಓಕೆ.
ಇದು ನರ್ಗುಂದಪ್ಪಾಜಿ,
ಹಾ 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 ಫುಲ್ ಮುಖದಲ್ಲಿ ಜಾಸ್ತಿ ಬ್ರೈಟ್ನೆಸ್ ಬಂದೈತಲ್ಲ ನಿನಗೆ ಇವಾಗ.
ನರಗುಂದಪ್ಪಾಜಿ, ಇದು ಕಾಕ ಮಹೇಶಣ್ಣ, ದೊಡ್ಡ
ಇವಾಗ ಬ್ರೇಕ್ಫಾಸ್ಟ್ಗೆ ನಾಷ್ಟ ಮಾಡಿದೆ ಅವ್ರಿಗೆ. ಕಿರಣ, ಇಲ್ಲ ಒಂದು ಪ್ಲೇಟ್ಸ್ ತೊಗೊಂಡೋಗು.
ಸೊ ಇವಾಗೆಲ್ಲ ಬುತ್ತಿ ಓಪನ್ ಮಾಡಿದ್ದಾಯ್ತು. ಇವಾಗ ಇವ್ರ ತವ್ರ ಮನೆಯಿಂದ ಬುತ್ತಿ ಎಲ್ಲ ತಂದಿದ್ದಾರೆ, ನೋಡ್ಬೋದು ಏನೇನಿದೆ ಅಂತ ಆಮೇಲೆ ಡೀಟೇಲ್ ಆಗಿ ನಿಮ್ಗೆ ತೋರಿಸ್ತೀನಿ.
ಕಳಿಸಿದ್ದು.
ತನು, ನಿಮ್ ತವ್ರ ಮನೆಯಿಂದ ಏನೇನ್ ಬುತ್ತಿ ತಂದಿದ್ದಾರೆ ಹೇಳು.
ಚಕ್ಲಿ, ಇದು ರೊಕ್ಕಿ ಹೋಳ್ಗಿ, ಇದು ಕರ್ಚಿಕಾಯಿ, ಅದು ಶೇಂಗಾ ಚಟ್ನಿ, ಉದುರು ಬ್ಯಾಳಿ, ಕೆಂಪು ಚಟ್ನಿ, ಮತ್ತೆ ಇದು ಬದ್ನಿ ಬದ್ನಿಕಾಯಿ ಎಣ್ಗಾಯಿ, ಪುಂಡಿ ಪಲ್ಯ, ಗಾರ್ಗಿ, ಚಪಾತಿ, ಮೊಸರನ್ನ, ಕಾಳು, ಚಿತ್ರಾನ್ನ, ಕೊರ್ದ ಹಿಟ್ಟಿನ ಪಲ್ಯ, ಆಮೇಲೆ ಹಣ್ಣು ಸಕ್ಕರೆ ಆರತಿ,
ಹಾ, ಹ್ಮ್, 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 ಸಕ್ಕರೆ ಆರತಿ, ಹಣ್ಣು, ಇಲ್ಲಿ ಸ್ವೀಟ್ಸು ಮೇನ್ ಅದೇ ಬಿಟ್ಟು ಬುಟ್ಟಿ ಅಲ್ಲ, ಸಜ್ಜಿ ರೊಟ್ಟಿ ಒಂದು ಬಾಕ್ಸ್ ಫುಲ್ ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ,
ನೀನು ಗುರು ಎಲ್ಲ ನೆನಪಿಟ್ಕೋಬೇಕು. ನಾಳೆ ಅಲ್ಲಿ ಸ್ಟೇಜ್ ಮೇಲೆ ಹೇಳಬೇಕು ಪ್ರೈಸ್.
ಇವಾಗ
ಕರ್ಚಿಕಾಯಿ ಕೊಡ್ರ, ಕರ್ಚಿಕಾಯಿ.
ಇವಾಗ ಇವರು ಎಲ್ಲ ಪ್ಲೇಟಿಗೆಲ್ಲ ಹಚ್ತಾ ಇದ್ದಾರೆ. ಹನ್ನೊಂದು ಮನೆಗೆ ಹೋಗಿ ಬುತ್ತಿ ಕೊಟ್ಟು ಬರ್ಬೇಕಂತೆ. ಇವಾಗ ಎಲ್ಲ ಪ್ಲೇಟಿಗೆ ಹಚ್ಚಿ ಕೊಡ್ತಾ ಇದ್ದಾರೆ ಮನೆಗೆ ತಗೊಂಡು ಹೋಗಕ್ಕೆ.
ರೊಟ್ಟಿ ಎರಡು ಇಟ್ರಲ್ಲ, ಇದಕ್ಕೆ ಇನ್ನೊಂದ್ ಇಡ್ರಿ ರೊಟ್ಟಿ.
ಇವಾಗ ಅವ್ರು ತಂದಿರೋ ಬುತ್ತಿ ಎಲ್ಲ ಬುತ್ತಿ ಬೀರಕ್ ಹೋಗ್ತಾ ಇದ್ದಾರೆ. ಎಲ್ಲ ಎಲ್ಲ ಒಂದ್ ಹನ್ನೊಂದು ಮನೆಗ ಒಂದ್ ಹನ್ನೊಂದು ಮನೆಗೆ ಬುತ್ತಿ ಬೀರ್ ಬರ್ತಾರೆ. ಹ್ಮ್
ಸ್ವಲ್ಪ ಐದು ಹಚ್ಚಂತಾರೆ, ಒಂದು ನಿಮಿಷ.
ಎರಡು ಮೂರು ತಗೋಬೇಡ್ರಿ. ಐದು ಅಲ್ಲಿ ಕಡೆ ಬಂದೆ ಈ ಕಡೆ. ಏ ಡುಮ್ಮಿ, ನನ್ನ ಯಾಕೆ ವಿಡಿಯೋ ಮಾಡ್ತಿದ್ದೀರಲ್ಲ?
ನೀ ದಪ್ಪದಿಯಲ್ಲ ಅದಕ್ಕೆ.
ವಿಡಿಯೋದಾಗ ಬಂದ್ರೆ ನೂರು ರೂಪಾಯಿ ಕೊಡ್ಬೇಕು ನೋಡು.
ಓ ಅಯ್ಯೋ, ಇದು ಜಾಸ್ತಿ ಆಯ್ತಲ್ಲ. ಇವಾಗ ಎಲ್ಲರೂ ಮನೆಗೆ ಬುತ್ತಿ ಬೀರಕ್ ಹೋಗ್ತಾ ಇದೀವಿ. ತಗೊಂಬರೆಲ್ಲ. ಒಂದು ಹನ್ನೊಂದು ಮನೆಗೆ ಬುತ್ತಿ ಬೀರ್ ಬಂದು ಇವಾಗ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನಾಳೆ ಫಂಕ್ಷನ್ಗೆ ಎಲ್ಲ ರೆಡಿಯಾಗಿದೆ ನೋಡ್ಬೋದು. ಮನೆ ಮುಂದೆ ಟೆಂಟು, ಲೈಟಿಂಗ್ಸು ಎಲ್ಲ ರೆಡಿ ಇದೆ. ನಮ್ಮ ಮನೆಗ ಒಂದು ಸೀತಾಫಲ್ನ ಎಷ್ಟು ಜಗಳಾಡ್ ತಿಂತಾ ಇದಾರೆ ನೋಡಿ ಎಲ್ಲ ಸೇರಿ. ಅಪ್ಪ ಮೋಸ ಮಾಡ್ತೀವಿ, ಅವ್ರನ್ನ ಕೇಳಿದ್ದೋದಿಲ್ಲ ಅಲ್ಲಿ. ಇಲ್ಲಿ ನೋಡಿ, ಇಲ್ಲಿಗೆ ಅಲ್ಲಿ ಪಾನಿಪುರಿ ಮಾಡ್ಯಾರ ತಿನ್ನೋದ ಅಂತಂದ್ರೆ ಇಲ್ಲಿ ಸೀತಾಫಲಗ ಒಂದ್ರಾಗ ಇಲ್ಲಿ ಜಗಳ. ಇಲ್ಲಿ ನೋಡಿ, ಇದಂದ್ರು ಒಂದು ಫುಲ್ ಹಿಡ್ಕೊಂಡ್ ತಿಂದ್ಬಿಟ್ಟ. ಶುಗರ್ ಐತ ತಿನ್ಬೇಡ ಅಂತಂದ್ರೆ ಹಂಗೆ ತಿಂತಾನ. ನಾನು ಅರ್ಧ ತಿಂದೆ. ಪಾಪ ಅರುಣ ಕೇಳಿದ್ದ, ಅರುಣಿಗೆ ಕೊಡಕದಿಲ್ಲ ಯಾರು ಅಲ್ಲ ಅರುಣ.
ಎಲ್ಲ ಗಟ್ಟಿಯಾಗಿ ಬಿಟ್ರು.
ಆಯ್ತು ಸಿದ್ದಪ್ಪ ತಿಂದು ಮುಗಿಸಿದ್ರೆ? ಒಂದ್ ತಿಂದೆ, ಯಾವ ಪೂರ ತಿಂದೆ?
ಅಲ್ಲಿ ಅರ್ಧ ಕೊಟ್ಟಾರ, ಒಂದಿಲ್ಲ ಅರ್ಧ ಕೊಟ್ಟಾರ, ಅರ್ಧ.
ಇವತ್ತು ಸಂಜೆ ಸ್ನ್ಯಾಕ್ಸ್ಗೆ ಪಾನಿಪುರಿ ಇದೆ. ಸೊ ಅದಕ್ಕೋಸ್ಕರ ಪಾನಿ ಟೇಸ್ಟ್ ಮಾಡಕ್ ಬಂದಿದ್ದೀವಿ, ಕರೆಕ್ಟ್ ಇದೆನಾ ಇಲ್ಲ ಅಂತೇಳಿ. ಹ್ಮ್ ಪಾನಿ ಚಲೋ ಆಗೈತಲ್ಲ? ಸ್ವಲ್ಪ ಉಪ್ಪು ಹಾಕ್ಬೇಕು, ಸ್ವೀಟು ಖಾರ ಎಲ್ಲ ಚೆನ್ನಾಗಾಗಿದೆ.
ಸ್ವಲ್ಪ ಉಪ್ಪು ಹಾಕ್ಬೇಕು.
ಅಣ್ಣ ಸ್ವಲ್ಪ ಉಪ್ಪು ಹಾಕ್ಬಿಡು, ಕರೆಕ್ಟ್ ಆಗುತ್ತಾ?
ಸ್ವಲ್ಪ ಮತ್ತೆ ತುಂಬ ಪಾಕೆಟ್ ಬೇಡ.
ಇವಾಗ ಈ ಡ್ರೆಸ್ ಹಾಕೊಂಡಿದ್ದೀನಿ, ಮತ್ತೆ ಡ್ರೆಸ್ ಚೇಂಜ್ ಮಾಡಬೇಕು. ಕೋಇನ್ಸಿಡೆನ್ಸ್ಲಿ ಎಲ್ಲರೂ ಅದೊಂಥರ ಬ್ಲೂ ಪಿಂಕ್ ಥೀಮಲ್ಲಿ ಹಾಕೊಂತ ಇದ್ದಾರೆ ಬಟ್ಟೆನ. ಸೊ ನೋಡ್ಬೋದು, ಹುಡುಗಿ ಬ್ಲೂ ಹಾಕೊಂಡಿದ್ದಾಳೆ, ಹುಡುಗ ಪಿಂಕ್ ಹಾಕೊಂಡಿದ್ದಾನೆ. ನಾನು ಮತ್ತೆ ಇವಾಗ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕು, ಪಿಂಕ್ ಹಾಕೋಬೇಕು. ಅದು ಏನು ಪ್ಲಾನ್ ಮಾಡಿಲ್ಲ ಆಕ್ಚುಲಿ, ಯಾರು ಏನು ಪ್ಲಾನ್ ಮಾಡಿಲ್ಲ, ಕೋಇನ್ಸಿಡೆನ್ಸ್ಲಿ ಆಗಿದ್ದದು. ಒಂದಿಬ್ರು ಬ್ಲೂ ಹಾಕೊಂಡ್ರು, ಹಂಗಾಗಿ ಸೊ ಅದು ಒಂಥರ ಬ್ಲೂ ಬ್ಲೂ ಅಂಡ್ ಪಿಂಕ್ ಥೀಮಲ್ಲಿ ಮಾಡೋಣ ಅಂತ ಅನ್ಕೊಂತಾ ಇದೀವಿ. So come, let's change the dress and come. ನಾನಿವಾಗ ಮತ್ತೆ ಡ್ರೆಸ್ ಚೇಂಜ್ ಮಾಡಿದೆ. ನನಗೆ ಹುಡುಗಿ ಬೇಕು, ಅದಕ್ಕೋಸ್ಕರ ಪಿಂಕ್. ಸೊ ಆ ಥರ ಏನೂ ಇಲ್ಲ, ಇದ್ದಿದ್ದು ಒಂದೇ ಪಿಂಕ್ ಕಲರ್ ಡ್ರೆಸ್ ಇತ್ತು, ಅದಕ್ಕೋಸ್ಕರ ಪಿಂಕ್ ಹಾಕ್ಕೊಂಡಿದ್ದೀನಿ. ಟೀಮ್ ಬಾಯ್ ಟೀಮ್ ಬಾಯ್ ಯಾರ್ಯಾರಿದ್ದಾರೆ ನೋಡಿ. ಬಾಯ್ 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 ಬ್ಲೂ ಎಲ್ಲ ನಿಮಗೆ ಮೊಮ್ಮಗ ಬೇಕಾ? ನೋಡಿ ಹೆಂಗಿದ್ದಾರೆ ಎಲ್ಲ. ಇವ್ರಿಗೆಲ್ಲ ನಿಮಗೆಲ್ಲ ಯಾವ್ದಾದ್ರು ನಡೆಯುತ್ತೆ, ಈ ಥರ ಇದ್ರೆ ಯಾವ್ದಾದ್ರು ನಡೆಯುತ್ತೆ. ಆ? ನಿನ್ಗೆ ಯಾವ್ದು ಬೇಕವ್ವ? ಆ?
ನಮ್ಮಣ್ಣ ನಮ್ಮಣ್ಣ
ಆ ಮೊಮ್ಮಗ, ಮರಿ ಮೊಮ್ಮಗ.
ಮರಿ ಮೊಮ್ಮಗ.
ನಿನ್ಗೆ ಯಾವ್ದವ?
ನನ್ನ ಮರಿ ಮೊಮ್ಮಗ ಅಲ್ಲ, ನನ್ನ ಗಿರಿ
ಎಲ್ ಗಿರಿ ಮೊಮ್ಮಗ,
ಮೊಮ್ಮಗ ನೋಡ್ತೀನಿ, ಮೊಮ್ಮ ಗಿರಿ ಮೊಮ್ಮಗಿದ್ದ.
ಗಿ- ಗಿರಿ ಮೊಮ್ಮಗ.
ಹ್ಮ್ ಮರಿ ಅಲ್ಲ ಗಿರಿ.
ಎಲ್ಲ ಬಾಯ್ ಬಾಯ್ ಬಾಯ್. ನಿಮಗೂ ಬಾಯ್ ಬೇಕಾ?
ನಮ್ಗ ಅವಳಿ ಜವಳಿ ಹೆಣ್ಣು ಗಂಡು ಎರಡು ಬೇಕು.
ಓ, ಹೆಣ್ಣು ಗಂಡು ಬೇಕಂತ. ಇಲ್ಲಿ ಏನ್ ಮಾಡ್ತಿದ್ದಾರೆ ನೋಡಂಬರಿ. ಮೇನು ಮೇನು ಈ ಈ ಅಜ್ಜಿಗೆ ಏನ್ ಬೇಕು? ಹುಡುಗ ಬೇಕಾ ಹುಡುಗಿ ಬೇಕಾ?
ಹುಡುಗಿ. ಏ ಹುಡುಗಿ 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 ಅಂತ.
ಹುಡುಗಿ ಅಲ್ಲ ನೋಡಿ, ಇವ್ರಿಗೆ ಹುಡುಗ ಬೇಕಾ? ಅಲ್ಲಲ್ಲ, ಇವ್ರಿಗೆ ಹುಡುಗ ಬೇಕಂತೆ, ಆದ್ರೆ ಬ್ಲೂ ಸೀರೆ ಇದ್ದಿಲ್ಲಂತೆ, ಪಿಂಕ್ ಇದೆ ಅಂತ ಪಿಂಕ್ ಪಿಂಕ್ ಹಾಕೊಂಡಿದ್ದಾರೆ. ನಿಮ್ಗೆ ಹುಡುಗ ಬೇಕಾ ಹುಡುಗಿ ಬೇಕಾ?
ಹುಡುಗಿ ಹುಡುಗ ಇಬ್ರು.
ಇಬ್ರ ಇಬ್ರು ಬಂದ್ರೆ ಹೆಂಗ?
ರಬ್ಬರ್ ಇದೆ ಕೊಡು rubber.
ಒಂದ್ ಕೆಲಸ ಮಾಡು, ನೀನ್ ಅರ್ಧ ಪಿಂಕ್ ಸೀರೆ ಅರ್ಧ ಬ್ಲೂ ಸೀರೆ ಉಟ್ಕೋ, Half and half ಉಟ್ಕೋ.
Half and half.
ಏನ ಆಕ್ಚುಲಿ ಇದು ಮುಂಚೆ ಏನು ಪ್ಲಾನ್ ಮಾಡಿಲ್ಲ, ಸಡನ್ ಆಗಿ ಪ್ಲಾನ್ ಆಗಿದ್ದು. ಸೊ ಒಬ್ರು ಬ್ಲೂ ಹಾಕೊಂಡ್ರು, ಹಂಗಾಗಿ ಓಕೆ ಈ ತರ ಬ್ಲೂ ಅಂಡ್ ಪಿಂಕ್ ಥೀಮಲ್ಲಿ ಮಾಡೋಣ ಅಂತ ಎಲ್ಲರೂ ವೇರ್ ಮಾಡಿದ್ದು. ಇದು ಸಡನ್ ಡಿಸಿಷನ್. ಆದ್ರೆ doctor bro, you want boy or girl?
I want twins.
ಕ್ಯಾಮ ಅಲ್ಲಲ್ಲೇ ನೀನು Doctor ಆಗಿ ಟ್ವಿನ್ಸ್ ಇಲ್ಲ ಅಂತ ಗೊತ್ತಿದ್ರು ಟ್ವಿನ್ಸ್ ಬೇಕಂತಿಲ್ಲಲ್ಲೇ, ಹೆಂಗಲ್ಲ ನೀನು?
Heterozygotic twins, one boy and girl.
ಹಾ ಹೇಳು, you want ಏನ್ ಬೇಕು? ಮಗಳು ಬೇಕಾ ಮಗ ಬೇಕಾ ಹೇಳು.
ಮಗಳು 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 ಬೇಕು ಮಗಳು.
ಆ ಮಗಳು ಬೇಕಂದ್ರೆ ಪಿಂಕ್ ಕಲರ್ ಹಾಕೋ ಇವಾಗ. Pink, you should wear pink.
Pink ಓಕೆ.
ಹಾ ಹ್ಮ್ ನೋಡಿ, ಪಿಂಕ್ ಶರ್ಟ್ ಇಲ್ಲಾರ್ದ ಪಿಂಕ್ ಬೇಕಂತ, ಗರ್ಲ್ ಬೇಬಿ ಬೇಕಂತೇಳಿ ಈ ತರ ಹಾಕೊಂಡಿದ್ದಾರೆ. ವಾವ್, ನೈಸ್ ನೈಸ್ ಐಡಿಯಾ. ಹಾಕೋ ಕಿರಣ ನೀನು.
ನಾನು ಪಿಂಕ್, ನಾನು pink. Mine also pink.
Pink shirt pink ಯಾರತ್ರ ಇಲ್ಲ, ಈ ತರ ಹಾಕೊಂಬರ್ರಿ ನ್ಯಾಪ್ಕಿನ್ ಪಿಂಕ್. ಇವರು ತನ್ನು ಅವ್ರ ಅಜ್ಜಿಗಳು. ಆಂಟಿ ನಿಮ್ಗೆ ಹುಡುಗ ಬೇಕಾ ಹುಡುಗಿನ? ಹುಡುಗ ಹುಡುಗಿ, ಅದಕ್ಕೆ ಬ್ಲೂ ಹಾಕೊಂಡಿದ್ದೀನ. ಅಜ್ಜಿ ನಿಮ್ಗೆ ಮೊಮ್ಮಗ ಬೇಕಾ ಮೊಮ್ಮಗಳ?
ಮೊಮ್ಮಗನವ ಮೊದ್ಲ ಫಸ್ಟ್ ಮೊಮ್ಮಗ ಆಗ್ಬೇಕು.
ಫಸ್ಟ್ ಮೊಮ್ಮಗ ಬೇಕಾ ನಿಮಗೆ? ಎಲ್ಲ ಅಜ್ಜಿಗಳು ಯಾಕೆ ಮೊಮ್ಮಗ ಅಂತ ಹೇಳ್ತಾರ? ನಿಮಗೆ ಆಂಟಿ ಎಲ್ಲರೂ ಮೊಮ್ಮಗ ಅನ್ನಕತ್ತಾರ. ಇಲ್ಲಿ ಇವಾಗ ಡೆಕೋರೇಷನ್ ನಡೀತಾ ಇದೆ. ಇವತ್ತು ಸ್ನಾಕ್ಸ್ಗೆ ಪಾನಿಪುರಿ.
ಹಿಂಗ್ ಕೆಳಗ್ ಹಾಕ್ಬೇಕಲ್ಲ ಹಿಂಗ.
ಏನು ಮಾಡ್ತಾ ಇದ್ದೀರಿ?
ನಾವು ಪಾನಿಪುರಿ ಕೊಡ್ತಾ ಇದೀವಿ ಎಲ್ಲರಿಗೂ. ಎಲ್ಲ ಸ್ವಲ್ಪ
ಪಾನಿಪುರಿ ಕೊಡ್ತಾ ಇದ್ದೀರಾ?
ಹಾ, ಇವತ್ತು ಸ್ನಾಕ್ಸ್ಗೆ ಪಾನಿಪುರಿ.
ಹೇಗೆ ತಿನ್ಬೇಕು ಅದನ್ನ?
ಹ್ಞೂ, ಪಾನಿಪುರಿ.
ಹಿಂಗೆ ತಗೊಂಡು.
ಕುಂತಿಲ್ಲ ಅತ್ತಿ ಕುಂತಿಲ್ಲನ ಊಟ ಮತ್ತೆ.
ಮತ್ತೆ ಇನ್ ಕೇಕ್ ಮೇಲೆ ಬಿದ್ದಿವಿ ಇಬ್ರು ಸೇರಿ. ಇಲ್ಲಿ ಗೋಧಿ ನೆನೆ ಹಾಕಿದ್ರಂತೆ, ಅದನ್ನ ಇವಾಗ ಸರದ್ ತರ ಪೋಣಿಸ್ತಾ ಇದಾರೆ, ನೋಡ್ಬೋದು. ಸರದ್ ತರ ಇದು ಗೋಧಿ, ಇದು ಅದು ಸರದ್ ತರ ಪೋಣಿಸ್ತಾ ಇದಾರೆ. ಇದನ್ನ ಯಾಕೆ ಯಾಕೆ ಇದು ಪೋಣಿಸ್ತಾ ಇದಾರೆ, ಎದಕ್ ಬೇಕು ಅಂತ ಇಲ್ಲ. ನಮ್ಮ ಅಜ್ಜಿನ ಕೇಳೋಣ ಬನ್ನಿ ಇಲ್ಲಿ. ಏನವ? ಹಾ,
ಆ ಗೋಧಿ ಗೋಧಿ ನೆನೆ ಹಾಕಿ ಗೋಧಿ ನೆನೆ ಹಾಕಿ ಅವನ ಎರಡು ಎಳೆ ದಾರ ಪೋಣಿಸಿ ಅರ್ಶಿಣ ಪುಡಿ ಹಚ್ಬೇಕು ಅದಕ್ಕೆ.
ಗೋಧಿ ನೆನೆ ಜೋರ್ ಮಾತಾಡೋ. ಹಾ
ಹಚ್ಚಿ ಮುಂಜಾನೆ ಆಕಿಗೆ ಎಲ್ಲ ಹಾಲು ತುಪ್ಪ ಹಾಕಿ ಗೋಮಂತ್ರ ಹಾಕಿ ಐದು ಮಂದಿ ಅರಿಶಿಣ ಹಚ್ಚಿ ಎಣ್ಣೆ ಹಚ್ಚಿ ತೆಲಿಗೇರ್ಬೇಕು ಬಚ್ಚಲ್ದಾಗ.
ಹಾ
ಎರೆದು ಆಕಿಗೆ ಒಂದು ಹೊಸ ಸೀರೆ ಉಡಿಸಿ ಆ ಎಂಬಲ್ ಗಡಿಗೆ ಗಡಿಗೆ ಮತ್ತಂದಿರ್ತು ಒಂದು ಆ ಗಡಿಗೆ ಜೋಳ ಕುಟ್ಟಿ ಅದಕ್ಕೆಲ್ಲ ಅದನ್ನ ಜೋಳ ತೊಳೆದು ತೊಳೆದು ಅದನ್ನೆಲ್ಲ ಬಸ್ತು ಗಡಿಗೆ ಮುಚ್ಚಳ ಮುಚ್ಚಿ ಇಟ್ಟು ಅದಕ್ಕೆಲ್ಲ ಮುಂದೆ ಹಸ್ರು ಬಳೆ ಕುಬ್ಸದ ಕಣ ಬಾಳೆಹಣ್ಣು ಎಲ್ಲ ಏರಿಸಿ ಎಂಬಲ್ ಗಡಿಗೆ ಅಕ್ಕಿ ಬಸ್ರಣ್ಣ ಮಗಳಿದ್ದಂಗೆ ಅದು.
ಹಾ ಹಾ ಹಾ
ಅಕ್ಕಿ ಪೂಜೆ ಮಾಡಿ ಆ ಮುಂದಿಟ್ಟದ್ದು ಗೋಧಿ ಸರ ಹಾಕಿ ಪೂಜೆ ಮಾಡಿದಿಂದ ಈ ಬಸ್ರಿದ್ದಕ್ಕಿ ಹೊಟ್ಟಿಲ್ದಕ್ಕಿ ಕೊಳ್ಳಾಗ ಹಾಕಿ ಅವಾಗ ಈಕೆ ಗುಡಿ ತುಂಬಬೇಕು. ಹಿಂಗದು
ಅದು ಫಂಕ್ಷನ್ ಮುಗಿಯೋವರೆಗೂ ಸರ ಹಂಗೆ ಇರ್ಬೇಕೇನಾ?
ಫಂಕ್ಷನು ಆಗಂಗಿರ್ಬೇಕು.
ಯಾವಾಗ ತೆಗಿಬೇಕು ಅದನ್ನ?
ಹಿಂದಗಡೆ ಒಟ್ಟು ಫಂಕ್ಷನ್ ಮುಗ್ದಿಂದ ತೆಗೆದು ಹೂವು ಪವ್ವ ಇರ್ತಾವಲ್ಲ ಬಾಯಾಗ ಅದಕ್ಕೆ ಹಾಕ್ತಾರಲ್ಲ ಅಂಥದ್ರಾಗ ಪೂಜೆದು ಹೂವು ಇರ್ತಾವಲ್ಲ ಅದ್ರಾಗ ಹಾಕ್ಬೇಕು.
ಹಾ
ಅಲ್ಲೇ ಇಲ್ಲೇ ಒಗಿಬಾರ್ದು ಅದನ್ನ.
ಹ್ಮ್ ನಾಳೆ ಗೋಧಿ ಸರ ಹಾಕೋಬೇಕು ಮೇಡಮ್. ಓಕೆ.
ಆ ಮೇಡಮ್ ಏನು
ನಿಮ್ಮ
ಅರ್ಶಿನ ಹಾಕ್ಬೇಕು, ಅರ್ಶಿನದ ಹಾಕ್ಬೇಕು, ಇವನ್ನ ಅರ್ಶಿನ ಹಚ್ಬೇಕು ಅವಕ್ಕ.
ಇವಾಗ ಪೋಣಿಸಿ ಅರ್ಶಿನ ಹಚ್ಬೇಕಂತೆ. ನಿಮ್ಮ ಕಡೆನೂ ಈ ಥರ ಮಾಡ್ತಾರೆ? ಯಾರ್ಯಾರು ಮಾಡ್ತಾರೆ ಕಮೆಂಟ್ ಮಾಡಿ ತಿಳಿಸಿ.
ಹ್ಮ್.
ನಮ್ಮ ಕಡೆ ಅಂತೂ ತುಂಬ ಪದ್ಧತಿಗಳು ಶಾಸ್ತ್ರಗಳು ಜಾಸ್ತಿ ಇದೆ ನಮ್ಮ ಕಡೆ.
ಹ್ಮ್.
ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮ್ಮ ಕಡೆ ಸೀಮಂತ ಟೈಮಲ್ಲಿ ಏನೇನು ಶಾಸ್ತ್ರಗಳು ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟ್ ವಿಡಿಯೋ seemantha vlog ಆಗಿರುತ್ತೆ. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.